ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ವಿಜಯ್ ಭಾರದ್ವಾಜ್ ಸರ್ ಅವರು, ನಮ್ಮ ಕರ್ನಾಟಕದ ಹೆಮ್ಮೆಯ ಕ್ರಿಕೆಟ್ ಪಟು, ಇವ್ರದ್ದೊಂದು ವಿಡಿಯೋ ನೋಡಿದೆ. ತುಂಬ ಬೇಸರವಾಗಿ, ತುಂಬ ಬೇಜಾರಾಗಿ ಕೆಲವು ವಿಷಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅಟ್ the same time ತುಂಬ ಬೋಲ್ಡಾಗಿ, ತುಂಬ ಫ್ರ್ಯಾಂಕ್ ಆಗಿ ಮಾತಾಡಿದ್ದಾರೆ. ಭಾಳ ಅವರ ಮಾತುಗಳಲ್ಲಿ ನನಗೆ ಖುಷಿ ಅನ್ನಿಸ್ತು. ಅವರ ಒಂದು ದಿಟ್ಟತನ ನನಗೆ ಮೆಚ್ಚಬೇಕನ್ನಿಸ್ತು. ಅಟ್ the same time ಈ ಒಂದು ನಮ್ಮ ಇಂಡಿಯನ್ ಕ್ರಿಕೆಟ್ ಅಥವಾ ಭಾರತ ಕ್ರಿಕೆಟ್ ಅದ್ರ ಬಗ್ಗೆ ಈ ಥರದ ಒಂದು ಚರ್ಚೆ, ಆ ವಿಡಿಯೋ ಇವತ್ತು ಬಂದಿರೋದು ಒಂದು ತುಂಬ ಐರನಿ ಅನ್ನಿಸ್ತು ನನಗೆ. ಕಾರಣ, ಜೂನ್ 25, 1983, 1983ರಲ್ಲಿ ನಾವು ಭಾರತ ವಿಶ್ವಕಪ್ಪನ್ನು ಗೆದ್ದು ಕ್ರಿಕೆಟು ಲಾರ್ಡ್ಸ್ನಲ್ಲಿ ಕಪ್ಪೆತ್ತಿದಂಥ ಸುದಿನ. ನೋಡಿ, 42 ವರ್ಷದಲ್ಲಿ ಎಷ್ಟೆಲ್ಲ ಬದಲಾಗಿದೆ. ಇದೇ 42 ವರ್ಷದ ಹಿಂದೆ, ನಾನು 84 ಹುಟ್ಟಿದ್ದು, ವರ್ಲ್ಡ್ ಕಪ್ ಗೆದ್ದಾಗ ನಾನು ಹುಟ್ಟಿರಲಿಲ್ಲ. But still, being a 90s kid, ನನಗೆ ಅದೇನು ಅಂತ ಅರ್ಥ ಆಗುತ್ತೆ. ಆ ಗೆಲುವಿನ ಮಹತ್ವ ಏನು ಅಂತ ಅರ್ಥ ಆಗುತ್ತೆ. ಆಗಿದ್ದಂಥ ಆಟಗಾರರು, ಅವರಲ್ಲಿದ್ದಂಥ ಒಂದು ಛಲ, ದೇಶಭಕ್ತಿ. ಕ್ರಿಕೆಟ್ ಅಂದರೆ ಬರೀ ಕ್ರಿಕೆಟ್ ಆಗಿರಲಿಲ್ಲ, ಅದು ಒಂದು ಯುದ್ಧವಾಗೇ ಇತ್ತು. ಆ ಯುದ್ಧ ದೇಶ ದೇಶ, ವಿಶ್ವ ಈ ಥರ ಇತ್ತು. ಇವತ್ತಿನ ಥರ ನಮ್ಮ ನಮ್ಮಲ್ಲೇ ಕಿತ್ತಾಟ, ನಮ್ಮ ರಾಜ್ಯದಲ್ಲಿ ಇನ್ನೊಂದು ರಾಜ್ಯ, ನಮ್ಮ ಪ್ಲೇಯರ್ಸ್ನೇ ಇನ್ನೊಂದು ಪ್ಲೇಯರ್ ಅಣಗಿಸು, ಅವನ ಬಗ್ಗೆ ಇವನೇ ಮಾತಾಡೋ, ಈ ಥರ ಕ್ರಿಕೆಟು ಅವಾಗ ಇರಲಿಲ್ಲ. ಬಟ್ ಇವತ್ತು ಅವರು ಹೇಳಿದಂಥ ಮಾತುಗಳು, ಪದ ಪದಗಳು ಎಲ್ಲರೂ ಗಮನಿಸಬೇಕು. ಬಟ್ ಕಾಲಾಯ ತಸ್ಮೈ ನಮಃ. ನನ್ನ ಈ ಒಂದು ವಿಡಿಯೋಗೂ ಕೂಡ ಕೆಟ್ಟ ಕೆಟ್ಟ ಕಮೆಂಟ್ಸ್ ಬರಬಹುದು, ಅದರಲ್ಲಿ ಆಶ್ಚರ್ಯ ಏನಿಲ್ಲ. ಆದರೆ ಬೀಯಿಂಗ್ ಎ 90s kid, ನಾವೆಲ್ಲ ಇರೋವರೆಗೂ, ನಾವೆಲ್ಲ ಬದುಕಿರೋವರೆಗೂ 1983 ವರ್ಲ್ಡ್ ಕಪ್ನ ನಾವು ಚೆರಿಷ್ ಮಾಡ್ತಾ ಇರ್ತೀವಿ, ಅದಕ್ಕೆ ಸಪೋರ್ಟ್ ಮಾಡ್ತೀವಿ, ಆ ಎಲ್ಲ ಲೆಜೆಂಡ್ರಿ ಪ್ಲೇಯರ್ಸ್ಗೆ ಒಂದು ಸೆಲ್ಯೂಟ್ ಮಾಡ್ತೀವಿ. ಆ್ಯಂಡ್ ಇವತ್ತು ನಮ್ಮ ಕ್ರಿಕೆಟ್ ತಲುಪಿರ್ತಕ್ಕಂಥ ಒಂದು ಹಂತ ನೋಡಿ ಒಂದು ಕಡೆ ಬೇಜಾರು ಪಡ್ತೀವಿ, ಮರುಗ್ತೀವಿ. ಒನ್ಸ್ ಅಗೇನ್ ವಿಜಯ್ ಭಾರದ್ವಾಜ್ ಸರ್, ತುಂಬ ಚೆನ್ನಾಗಿ ಮಾತಾಡಿದ್ದೀರಿ. ಜಾನಿ ಸರು ನಿಮ್ಮ ಪಕ್ಕದಲ್ಲಿ ನಿಂತಿದ್ದಾರೆ. ಇಬ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತಾ, hats off sir, thank you.